ನೀವು ಏನ್ ಆರೋಪಿಗಳಿದ್ದಾರೆ, ಪ್ರಭಾವಿಗಳಿದ್ದಾರೆ, ಅವರಿಗೆ ಸಹಾಯ ಮಾಡುವಂತ ಕೆಲಸ ಮಾಡ್ತಿದ್ದೀರಿ ಅಂತ ಹೇಳ್ತಾ ಇದ್ದೇನೆ ನಾನು. ನೀವು ಅವರಿಗೆ ಸಹಾಯ ಮಾಡ್ಲಿಕ್ಕಾಗಿ ಈ ತರ ದ್ವಂದ್ವ ಹೇಳಿಕೆಯನ್ನು ಕೊಡ್ತಿದ್ದೀರಿ, ದ್ವಂದ್ವ ನಿಲುವನ್ನು ನೀವು ತಾಳಿದ್ದೀರಿ. ಧರ್ಮಸ್ಥಳ ಗ್ರಾಮದಲ್ಲಿರುವ ಆ ಅಲ್ಲಿ ಆಗಿರುವಂತ ಸಮಸ್ಯೆಗಳನ್ನು ಮಾಡಿರುವಂತ ಆರೋಪಿಗಳು ಪ್ರಭಾವಿಗಳಿದ್ದಾರೆ, ರಾಜಕೀಯವಾಗಿ ಬಲಾಢ್ಯರಿದ್ದಾರೆ, ಹಣವಂತರಿದ್ದಾರೆ ಅನ್ನೋದಂತೂ ಖಂಡಿತ ಸದ್ಯ ಸತ್ಯ. ಅದು ಯಾರಂತ ಆಗ್ಬೇಕಷ್ಟೇ.
ನಮಸ್ತೆ ಸ್ನೇಹಿತರೆ, Human Rights News ಕನ್ನಡಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನಮ್ಮೊಂದಿಗೆ ದಿನೇಶ್ ಗಾಣಿಗರು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ಕಾರ. ಧರ್ಮಸ್ಥಳದ ಪಂಚಾಯಿತಿಯ ಕೆಲವರ ಮೇಲೆ ನೀವು ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಿದ್ದೀರಿ ಅಂತ ತಿಳಿಸ್ ತಿಳಿದಿದೆ. ಏನು ವಿಚಾರ ಅದು, ಏನಾಗಿದೆ ಅಂತ?
ಧರ್ಮಸ್ಥಳದಲ್ಲಿ ನಡೆದಂತಹ ತಲೆಬುರುಡೆ ಪ್ರಕರಣ ತಮ್ಗೆ ಗೊತ್ತಿದೆ. ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತಹ ಮೂವತ್ತೊಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಎಸ್ ಐ ಟಿ ತನಿಖೆ ಪ್ರಾರಂಭ ಆಗಿದೆ. ಈ ಎಸ್ ಐ ಟಿ ತನಿಖೆ ಪ್ರಾರಂಭ ಆಗಿ ಆಗ್ಬೇಕಾದ್ರೆ ಮೊದಲೇ ಅಲ್ಲಿಯ ಪಂಚಾಯತ್ನ ಉಪಾಧ್ಯಕ್ಷರು ಬೇರೆ ಬೇರೆ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ, ಇಡೀ ಪ್ರಕರಣವನ್ನು ತಿರುಚುವಂತ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ನಾನು ಎಸ್ ಐ ಟಿ ಅವರಿಗೆ ನಿನ್ನೆ ದಿನ ಪತ್ರ ಬರೆದಿದ್ದೇನೆ, ಅವರಿಗೆ ಮನವಿ ಮಾಡ್ಕೊಂಡಿದ್ದೇನೆ. ಅಂದ್ರೆ ಈ ಈ ಪ್ರಕರಣ ನೀವು ಏನು ತಲೆಬುರುಡೆ ಪ್ರಕರಣ ತನಿಖೆ ಮಾಡುವಾಗ ಪ್ರಥಮವಾಗಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಉಪಾಧ್ಯಕ್ಷರ ಹೇಳಿಕೆ ಆಧಾರದ ಮೇಲೆ ಅವರನ್ನ ವಿಚಾರಣೆ ಮಾಡಬೇಕು. ಯಾಕೆಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ನಾವು ಧರ್ಮಸ್ಥಳ ವ್ಯಾಪ್ತಿಯ ಕೆಲವೊಂದು ಕಾಡುಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೆಣವನ್ನು ಹೂತಿದ್ದೇವೆ ಪೊಲೀಸ್ ಇಲಾಖೆಯ ಆ ಸಹಕಾರದೊಂದಿಗೆ ಅಂತ ಹೇಳಿದ್ದಾರೆ. ನಾಳೆ ದಿನ ಇವರು ಆ ಪ್ರಕರಣವನ್ನೇ ತಿರುಚುವಂತ ಕೆಲಸ ಮಾಡ್ತಾರೆ. ಪ್ರಕರಣವನ್ನ ತಿರುಚುವಂತ ಕೆಲಸ ಮಾಡೋದ್ರಿಂದ ಮೊದಲು ಅವ್ರು ಎಲ್ಲೆಲ್ಲ ಹೆಣ ಹೂತಿದ್ದಾರೆ ಅಥವಾ ಸುಟ್ಟಾಕಿದ್ದಾರೆ ಅನ್ನೋದನ್ನು ದಾಖಲಾತಿಯೊಂದಿಗೆ ಫಸ್ಟ್ ಅವರು ತನಿಖೆ ಮಾಡೋದು ಒಳ್ಳೇದು. ಹಾಗಾಗಿ ನಾನು ಎಸ್ ಐ ಟಿ ಮುಖ್ಯಸ್ಥರಿಗೆ ಪತ್ರ ಬರೆದಿದ್ದೇನೆ, ತನಿಖೆಯನ್ನು ಇವ್ರ ಇವರನ್ನೇ ಫಸ್ಟ್ ತನಿಖೆ ಮಾಡಿ ಆ ನಂತರ ತನಿಖೆ ಪ್ರಾರಂಭ ಮಾಡಬಹುದು ಅಂತ ಬರೆದಿದ್ದೇನೆ. ಯಾಕಂದ್ರೆ ತನಿಖೆಯ ದಿಕ್ಕನ್ನೇ ಬದಲಾಯಿಸ್ತಾರೆ ಇವರೆಲ್ಲ ಸೇರ್ಕೊಂಡು. ಧರ್ಮಸ್ಥಳದಲ್ಲಿ ಆದಂತ ನೂರಾರು ಅತ್ಯಾಚಾರ ಕೊಲೆ ಪ್ರಕರಣಗಳು ಈಗಾಗಲೇ ಹಲವಾರು ಕೊಲೆ ಪ್ರಕರಣಗಳು, ಅತ್ಯಾಚಾರ ಪ್ರಕರಣಗಳು ಹಳ್ಳ ಹಿಡಿದಿದೆ. ಅಲ್ಲಿ ಸಿಕ್ಕಿದಂತಹ ನೂರಾರು ಅನಾಥ ಅಪರಿಚಿತ ವ್ಯಕ್ತಿಯ ಶವಗಳ ಪ್ರಕರಣ ಕೂಡ ಹಳ್ಳ ಹಿಡಿದಿದೆ. ಹಾಗಾಗಿ ಇದೆಲ್ಲದಕ್ಕೂ ಒಂದು ಮುಕ್ತಿ ಬೇಕಾದ್ರೆ ಪ್ರಥಮವಾಗಿ ಅವು ಅವರನ್ನ ಒಂದು ತನಿಖೆ ಮಾಡಿ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡ್ಬೇಕು. ಯಾಕಂತ ಹೇಳಿದ್ರೆ ಬೇಕಾಬಿಟ್ಟಿ ಹೇಳಿಕೆಯನ್ನು ಕೊಡುವುದು ನಿಲ್ಬೇಕು. ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಅವರನ್ನು ತನಿಖೆ ಮಾಡಿ ಆ ನಂತರದ ಸಮ ದಿನಗಳಲ್ಲಿ ಬಾ ಏನು ಅನಾಮಿಕ ವ್ಯಕ್ತಿ ಇದ್ದಾನೆ ಅವನು ಹೇಳಿರುವಂತ ಹೆಣಗಳನ್ನ ಶೋಧ ಮಾಡಿ ಅಂತ ನಾನು ಈಗಾಗಲೇ ಮನವಿಯನ್ನು ಮಾಡ್ಕೊಂಡಿದ್ದೇನೆ.
ಅಲ್ಲ, ಈಗ ಪಂಚಾಯತ್ಗೆ ಆದ್ರೆ ಆ ಅಧಿಕಾರ ಇರೋದಿಲ್ವಾ? ಈಗ ಅನಾಥ ಶವಗಳನ್ನ ಹೂಳುವಂತ ಅಧಿಕಾರ ಇರೋದಿಲ್ವಾ?
ಇಲ್ಲ ಇಲ್ಲ ಪಂಚಾಯತ್ ಆಕ್ಟಿನ ಪ್ರಕಾರ, ಪಂಚಾಯತ್ ರಾಜ್ ಆಕ್ಟಿನ ಪ್ರಕಾರ ಅನಾಥ ಶವಗಳನ್ನು ಹುಗಿಯುವಂತದ್ದಾಗ್ಲಿ ಮಣ್ಣು ಮಾಡುವಂತ ಕೆಲಸ ಅಧಿ ಪಂಚಾಯತಿಗೆ ಬರುವುದಿಲ್ಲ, ಅಧಿಕಾರ ಇಲ್ಲ. ಆದ್ರೆ ಕಾರಣಾಂತರಗಳಿಂದ ತಹಶೀಲ್ದಾರ್ ತಹಶೀಲ್ದಾರ್ ಮೇಲ್ಪಟ್ಟ ಅಧಿಕಾರಿಯ ಸಮ್ಮುಖದಲ್ಲಿ ಮತ್ತೆ ಪೊಲೀಸ್ ಠಾಣೆಯ ಒಂದು ಅವರ ಒಂದು ಮೇಲು ಪೊಲೀಸ್ ಅಧಿಕ ತನಿಖಾಧಿಕಾರಿಗಳ ಮೇಲುಸ್ತುವಾರಿಯಲ್ಲಿ ಏನು ಅನಾಥ ಶವಗಳಿದೆ ಅದನ್ನು ಕೂಡ ಸಂಬಂಧಪಟ್ಟ ರುದ್ರಭೂಮಿಯಲ್ಲೇ ಹುಗಿಬೇಕು. ಏನು ಸಂಬಂಧಪಟ್ಟ ರುದ್ರಭೂಮಿ ಇದೆ ಅಲ್ಲೇ ಹುಗಿಬೇಕು. ಅದನ್ನ ಬಿಟ್ಟು ಎಲ್ಲೆಲ್ಲೋ ಅವರಿಗೆ ಮನ್ಸಿ ಬಂದ ಹುಗಿಯುವಂತ ಕಾನೂನು ಈ ದೇಶದಲ್ಲಿ ಇಲ್ಲ.
ಹ್ಮ್
ಇವರು ಇಡೀ ಪ್ರಕರಣವನ್ನು ತಿರುಚಲಿಕ್ಕೆ, ಜನರಿಗೆ ಡೈವರ್ಟ್ ಮಾಡ್ಲಿಕ್ಕೆ, ಅಂದ್ರೆ ನೋಡಿ ಧರ್ಮಸ್ಥಳದಲ್ಲಿ ನಾವು ಹಿಂದೆ ನೇತ್ರಾವತಿ ನದಿಯಲ್ಲಿ ಅಥವಾ ಬೇರೆ ಬೇರೆ ಕಡೆ ಬಂದಿರೋ ಹೆಣವನ್ನು ನಾವೇ ಹುಗ್ದಿದೀವಿ ನಾವೇ ಹುಗ್ದಿದೀವಿ ಅಂದ್ರೆ ಜನರ ಮನಸ್ಸಲ್ಲಿ ಡೈವರ್ಟ್ ಆಗ್ಲಿ ಅಂತ. ಆದ್ರೆ ಇಡೀ ಜಗತ್ತಿಗೆ ಗೊತ್ತಿದೆ ಧರ್ಮಸ್ಥಳದಲ್ಲಿರುವ ಈಗ ಸಿಕ್ಕಿರುವಂತ ಏನು ತಲೆಬುರುಡೆ ಪ್ರಕರಣಕ್ಕೂ ಅಲ್ಲಿರುವಂತ ಪ್ರಭಾವಿಗಳಿಗೂ ಸಂಬಂಧ ಇದೆ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ. ಇವ್ರು ಯಾರು ಅದನ್ನ ತಿರ್ಚ ಪ್ರಕರಣವನ್ನು ತಿರುಚುವಂತ ಕೆಲಸ ಬೇಡ.
ಹ್ಮ್
ಅದೇನೇ ಇದ್ರೂ ತನಿಖಾಧಿಕಾರಿಗಳು ಖಂಡಿತವಾಗಿಯೂ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವ್ರ ಮೇಲೆ ನಂಬಿಕೆ ಇದೆ, ಭರವಸೆ ಇದೆ ನಮ್ಗೆ.
ನೀವು ನೀವು ಯಾರಿಗೆಲ್ಲ ದೂರನ್ನ ಸಲ್ಲಿಸಿದ್ದೀರಿ ಈ ಬಗ್ಗೆ? ಯಾರಿಗೆಲ್ಲ ದೂರನ್ನು ಸಲ್ಲಿಸಿದ್ದೀರಿ? ಯಾವ ಯಾವ ನಿಮ್ಮ ಯಾವ ಸಂಸ್ಥೆಯ ಹೆಸರಿನಲ್ಲಿ ದೂರನ್ನು ಸಲ್ಲಿಸಿದ್ದೀರಿ ಅಂತ?
ನಾವು ಈಗಾಗಲೇ ನಮ್ಮ ನಾನು ಹ್ಯೂಮನ್ ರೈಟ್ಸ್ ನಮ್ಮ ಮಾನವ ಹಕ್ಕುಗಳ ಸಮಿತಿಯಿಂದ ರಾಜ್ಯ ಮಾನವ ಹಕ್ಕುಗಳ ಆಯೋಗಕ್ಕೂ ಬರ್ದಿದ್ದೇನೆ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗಕ್ಕೂ ಬರ್ದಿದ್ದೇನೆ, ಮಹಿಳಾ ಆಯೋಗಕ್ಕೂ ಪತ್ರ ಬರ್ದಿದ್ದೇನೆ, ಹಾಗೆ ತನಿಖಾಧಿಕಾರಿ ಎಸ್ ಐ ಟಿ ತಂಡದ ಮುಖ್ಯಸ್ಥರಿಗೂ ಕೂಡ ಪತ್ರ ಬರೆದಿದ್ದೇನೆ, ಮತ್ತೆ ರಾಜ್ಯ ಮುಖ್ಯ ಕಾರ್ಯದರ್ಶಿಗಳಿಗೂ ಕೂಡ ಪತ್ರ ಬರೆದಿದ್ದೇನೆ. ಈ ತನಿಖೆ ಪಾರದರ್ಶಕತೆ ಆಗ್ಬೇಕು, ಯಾವುದೇ ಒತ್ತಡಗಳು ಮಣಿ ಮಣಿಯದ ಹಾಗೆ ನೀವು ತನಿಖೆಯನ್ನು ಮಾಡ್ಲಿಕ್ಕೆ ಸಹಕಾರವನ್ನು ನೀಡಬೇಕು ತನಿಖಾಧಿಕಾರಿಗಳಿಗೆ ಅನ್ನೋದನ್ನು ನಾನು ಬರೆದಿದ್ದೇನೆ ರಾಜ್ಯ ಸರ್ಕಾರಕ್ಕೂ ಕೂಡ. ಯಾಕೆಂತ ಹೇಳಿದ್ರೆ ಸರ್ಕಾರ ಇಲ್ಲಿವರೆಗೆ ಇಡೀ ಎಲ್ಲ ಪ್ರಕರಣಗಳನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಸರ್ಕಾರದ ಕೂಡ ಪಾಲಿದೆ. ಯಾಕಂದ್ರೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದ್ರೆ ಎರಡ್ ಸಾವಿರದ ಹದಿನಾರರಲ್ಲೂ ಕೂಡ ಹದಿನಾರು ಹದಿನೇಳರಲ್ಲೂ ಕೂಡ ಆ ವರದಿ ಕೂಡ ಸರ್ಕಾರಕ್ಕೆ ಬಂದಿತ್ತು. ಧರ್ಮದ ಉಗ್ರಪ್ಪನವರು ವರದಿಯನ್ನು ಕೊಟ್ಟಿದ್ರು. ಆ ವರದಿನೂ ಕೂಡ ಇವತ್ತಿನವರೆಗೂ ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಲ್ಲ, ಆ ವರದಿನ ಅನುಷ್ಠಾನ ಮಾಡ್ಲಿಲ್ಲ. ಹಾಗಾಗಿ ಸರ್ಕಾರವು ಕೂಡ ಈ ಎಲ್ಲದರ ಹೊಣೆ ಹೊರಬೇಕಾಗತ್ತೆ, ಸರ್ಕಾರವು ಹೊಣೆ ಹೊರಬೇಕಾಗತ್ತೆ. ಅದು ಇನ್ನಾದ್ರೂ ಸರ್ಕಾರ ಇದಕ್ಕೊಂದು ನ್ಯಾಯ ಕೊಡಿಸೋ ರೀತಿಯಲ್ಲಿ ಕೆಲಸ ಮಾಡ್ಲಿ ಅಂತ ನಾನು ಮನವಿ ಮಾಡ್ಕೊಂಡಿದ್ದೇನೆ ಸರ್ಕಾರಕ್ಕೆ.
ಆ ಅಲ್ಲ, ಅದಕ್ಕೆ ಪೂರಕವಾಗಿ ಸರ್ಕಾರ ಸಹ ಈಗ ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಆ ಒಂದು ಸಕಾರಾತ್ಮಕವಾದ ಒಂದು ಪ್ರತಿಕ್ರಿಯೆಯನ್ನ ತೋರಿಸ್ತಾ ಇದೆ ಸರ್ಕಾರ.
ನೋಡಿ, ಸರ್ಕಾರಕ್ಕೆ ದೊಡ್ಡ ಜವಾಬ್ದಾರಿ ಇದೆ. ಎಸ್ ಐ ಟಿ ಮಾಡಿದೇವೆ ಅವ್ರು ನೋಡ್ಕೊಳ್ತಾರಂತ ಹೇಳಿದ್ರೆ ಆಗೋದಿಲ್ಲ. ಇವತ್ತಿನ ಈ ಒಂದು ನೋಡಿ ನೂರಾರು ಹೆಣಗಳು ಅಲ್ಲಿ ಅಲ್ಲಿ ಸಿಗ್ತಾ ಹುಗ್ದಿದ್ದೇನೆ ಅಂತ ಹೇಳುವಂತ ವ್ಯಕ್ತಿ ಬಂದಿರುವಾಗ ಮತ್ತೆ ಹಿಂದೆ ನಾನೂರ ಅರವತ್ತು ನಾನೂರ ಅರವತ್ತು ಪ್ರಕರಣಗಳು, ಅಸಹಜ ಸಾವು ಪ್ರಕರಣಗಳು ಕೂಡ ಧರ್ಮಸ್ಥಳ ಗ್ರಾಮದಲ್ಲಿ ದಾಖಲಾಗಿದೆ. ಮತ್ತು ಬೇರೆ ಬೇರೆ ಠಾಣೆಯಲ್ಲಿ ದಾಖಲಾಗಿರುವ ತನಿಖೆಯನ್ನು ದಾಖಲಾಗಿರುವ ಮಿಸ್ ಆಗಿರುವಂತ ಪ್ರಕರಣವನ್ನು ಕೂಡ ತನಿಖೆ ಮಾಡ್ಲಿಕ್ಕೆ ಸರ್ಕಾರ ಆದೇಶ ಮಾಡಿದೆ. ಹಾಗಾಗಿ ಉತ್ತಮ ತಂತ್ರಜ್ಞಾನ ಅಂದ್ರೆ ಈಗಿನ ಲೇಟೆಸ್ಟ್ ತಂತ್ರಜ್ಞಾನ ಇಟ್ಕೊಂಡು ಈ ಎಲ್ಲವನ್ನು ತನಿಖೆ ಮಾಡ್ಲಿಕ್ಕೆ ಸರ್ಕಾರ ಸ್ವಲ್ಪ ಮುತುವರ್ಜಿ ವಹಿಸ್ಬೇಕು. ನೋಡಿ, ಎಫ್ ಎಸ್ ಎಲ್ ಇರೋದು ನಮ್ಮ ರಾಜ್ಯಕ್ಕಿರುವಂತದ್ದು ಎಫ್ ಎಸ್ ಎಲ್ ಮೇನ್ ಇರುವಂತದ್ದು ಒಂದೇ. ಹಾಗಾಗಿ ಆ ಒಂದು ಎಫ್ ಎಸ್ ಎಲ್ ಇಟ್ಕೊಂಡು ಇಷ್ಟೊಂದು ದೊಡ್ಡ ಪ್ರಕರಣ ಭೇದಿಸ್ಲಿಕ್ಕೆ ಕಷ್ಟ ಸಾಧ್ಯ. ಹಾಗಾಗಿ ರಾಜ್ಯದ ಅಥವಾ ರಾಷ್ಟ್ರೀಯ ಮಟ್ಟದ ನುರಿತ ಏನು ಎಫ್ ಎಸ್ ಎಲ್ ತಜ್ಞರನ್ನು ಕರೆಸಿ, ವಿಧಿವಿಜ್ಞಾನ ಪ್ರಯೋಗಾಲಯದ ಆ ಏನು ಆಫೀಸರ್ ಇದ್ದಾರೆ ಅವ್ರನ್ನೆಲ್ಲ ಕರೆಸಿ, ಬೇರೆ ಬೇರೆ ರಾಜ್ಯದಲ್ಲಿರುವವ್ರನ್ನೆಲ್ಲ ಸಹಕಾರ ತಕೊಂಡು ಅವರಿಗೆ ಸ್ವಲ್ಪ ಕಷ್ಟ ಸಾಧ್ಯ ಆದ್ರೆ ಆರ್ಮಿಯಲ್ಲೂ ಕೂಡ ಇಂಥ ಒಂದು ವ್ಯವಸ್ಥೆ ಇದೆ, ದೊಡ್ಡ ಮಟ್ಟದ ವ್ಯವಸ್ಥೆ ಇದೆ ರಾಷ್ಟ್ರೀಯ ಮಟ್ಟದಲ್ಲಿ, ನ್ಯಾಷನಲ್ ಲೆವೆಲ್ ಅಲ್ಲಿ. ಕೇಂದ್ರ ಸರ್ಕಾರಕ್ಕೂ ಕೂಡ ಬರ್ದು ಅಲ್ಲಿಯ ಸಹಕಾರ ಬೇಕಾದ್ರೂ ತಗೊಂಡು ಕೂಡ ಇದನ್ನ ತನಿಖೆ ಮಾಡ್ಬೋದು. ಯಾಕಂದ್ರೆ ಇದು ಇಡೀ ದೇಶ ಕಂಡಂತ ಅಚ್ಚರಿ ಮೂಡಿಸುವಂತ ದೊಡ್ಡ ಪ್ರಕರಣ, ದೇಶವೇ ಬೆಚ್ಚಿ ಬೀಳುವಂತ ಪ್ರಕರಣ. ಹಾಗಾಗಿ ಈ ಪ್ರಕರಣದಲ್ಲಿ ಸರ್ಕಾರ ತುಂಬಾ ಮುತುವರ್ಜಿ ವಹಿಸಿ ಮಾಡ್ಬೇಕಾಗತ್ತೆ, ಕೆಲಸ ಮಾಡ್ಬೇಕಾಗತ್ತೆ.
ಹ್ಮ್ ಹಾಗಾದ್ರೆ ನೀವು ಹೇಳ್ತಾ ಇರೋದು ನೋಡಿದ್ರೆ ಆ ಯಾ ಈ ಒಂದು ಈ ಪ್ರಕರಣಗಳಿಗೆ ಈ ನಮ್ಮ ಪಂಚಾಯತ್ ಇರ್ಬೋದು, ಈ ಪಂಚಾಯತ್ ಸಹ ಇದನ್ನ ಮುಚ್ಚಿ ಹಾಕುವಂತ ಪ್ರಯತ್ನವನ್ನ ಪಡ್ತಾ ಇದೆ ಅನ್ನುವ ರೀತಿಯಲ್ಲಿ ನೀವು ಹೇಳ್ತಾ ಇದ್ದೀರಿ.
ಯಾವ್ದು?
ಈ ಏನು ಧರ್ಮಸ್ಥಳದ ಪಂಚಾಯತ್ನ ಕೆಲವು ಕೆಲವರಿದ್ದಾರೆ, ಅವರು ಸಹ ಈ ಪ್ರಕರಣವನ್ನ ಮುಚ್ಚಿ ಹಾಕಲು ಪ್ರಯತ್ನಿಸುತ್ತಿದ್ದಾರೆ ಅನ್ನುವ ರೀತಿಯಲ್ಲಿ ನೀವು ಹೇಳ್ತಾ ಇದ್ದೀರಿ.
ಹೌದು, ಅಂದ್ರೆ ನೋಡಿ, ದ್ವಂದ್ವ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ದ್ವಂದ್ವ ಹೇಳಿಕೆ ಕೊಡ್ತಾ ಇದ್ದಾರೆ ಪಂಚಾಯತ್ ಉಪಾಧ್ಯಕ್ಷರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತೆ ಆ ಅವತ್ತು ಅಧ್ಯಕ್ಷರು ಮತ್ತು ಸಂಬಂಧಿಸಿದ ಸದಸ್ಯರು ಕೆಲವರು ದ್ವಂದ್ವ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನಿಮ್ಗೆ ಇಲ್ಲಿ ಹೆಣ ಉಗ್ದಿದೆ ಅಂತ ಈಗ ಏನು ಭೀಮಾ ಬಂದು ಹೇಳಿದ ಮೇಲೆ ನಿಮ್ಗೆ ಹೇಳಿಕೆ ಕೊಡ್ಬೇಕನ್ಸ್ತಾ ಇದೆಯಾ? ಹಿಂದೆ ನಿಮ್ಗೆ ಗೊತ್ತಿಲ್ಲ ಅಲ್ಲಿ ಇಷ್ಟೊಂದು ದೊಡ್ಡ ಪ್ರಕರಣಗಳು ಸಮಸ್ಯೆಗಳು ನಡೀತಾ ಇರುವಾಗ ಅವಾಗ ಕೊಡ್ಬೋದಾಗಿತ್ತಲ್ಲ. ನಾವು ನೋಡಿ, ಧರ್ಮಸ್ಥಳದಲ್ಲಿ ನಾನೂರ ಐವತ್ತು ಅಸಹಜ ಸಾವು ಪ್ರಕರಣಗಳು ನಡೀತಿರುವಾಗ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪ್ರಚಾರಗಳು ನಡೀತಾ ಇತ್ತು. ಆ ಸಮಯದಲ್ಲಿ ನೀವು ಹೇಳಿಕೆಯನ್ನು ಕೊಡ್ಬೋದಾಗಿತ್ತು. ನೋಡಿ, ಪಂಚಾಯತಿಂದನೂ ಕೂಡ ಇಷ್ಟೊಂದು ಹೆಣಗಳನ್ನು ಹುಗ್ದಿದ್ದೇವೆ ನಾವು, ದಾಖಲಾತಿ ಇದೆ ನಮ್ಮ ಹತ್ರ ಒಂದು ಹೇಳಿಕೆ ಕೊಡ್ಬೋದಾಗಿತ್ತು. ಈಗ ಭೀಮಾ ಬಂದ್ಮೇಲೆ ಅಂದ್ರೆ ನೀವು ಅದಕ್ಕೂ ಇದಕ್ಕೂ ಯಾಕೆ ಹೋಲಿಕೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ಅಂದ್ರೆ ಪ್ರಕರಣದ ದಿಕ್ಕನ್ನು ತಪ್ಸ್ಬೇಕು, ಜನರ ಮನಸ್ಸನ್ನ ತಪ್ಸ್ಬೇಕು, ಜನರ ಮನಸ್ಸಲ್ಲಿ ಅಂದ್ರೆ ದ್ವಂದ್ವ ಇರ್ಬೇಕು ಅನ್ನೋ ಕಾರಣಕ್ಕೆ ನೀವು ಹೀಗೆ ಹೇಳಿಕೆಯನ್ನು ಕೊಟ್ಟಿದ್ದೀರಿ. ಎಲ್ರಿಗೂ ಅರ್ಥ ಆಗ್ತಿದೆ, ನೀವು ಯಾವ ರೀತಿ ಹೇಳಿಕೆ ಕೊಟ್ಟರು ಇದರಿಂದ ತಪ್ಸ್ಕೊಳ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈಗ ಬಂದಿರುವಂತದ್ದು ದಕ್ಷ ಅಧಿಕಾರಿಗಳ ತಂಡ. ನೀವೇನೇ ಹೇಳಿಕೆ ಕೊಡಿ, ಯಾವುದೇ ರೀತಿಯಲ್ಲಿ ದ್ವಂದ್ವವಾಗಿ ಹೇಳಿಕೆಯನ್ನು ಕೊಟ್ಟರು ಕೂಡ ಏನ್ ಮಾಡ್ಬೇಕು ಅವರು ಮಾಡಿ, ತನಿಖೆ ಮಾಡಿ ಅದಕ್ಕೆ ಯಾರಿಗೆ ಶಿಕ್ಷೆ ಕೊಡ್ಬೇಕು ಕೊಡಿಸ್ತಾರೆ. ಖಂಡಿತವಾಗಿ ನಮ್ಗೆ ನಂಬಿಕೆ ಇದೆ.
ಹ್ಮ್ ಓಕೆ. ಈ ಪ್ರಕರಣ ಈಗ ಒಂದು ಒಳ್ಳೆಯ ತನಿಖಾಧಿಕಾರ ತನಿಖಾಧಿಕಾರಿಗಳ ಕೈಯಲ್ಲಿದೆ. ಹ್ಮ್ ಅದರಲ್ಲೊಬ್ರು ಮಹಿಳಾ, ಒಂದು ನಾಲ್ಕು ಜನರಲ್ಲಿ ಮಹಿಳಾ ಒಬ್ಬರು ಹ್ಮ್ ಅಧಿಕಾರಿ ನನ್ನ ವೈಯಕ್ತಿಕ ಕಾರಣದಿಂದ ಈ ತನಿಖೆಯಲ್ಲಿ ಬರೋದಿಲ್ಲ ಅಂತ ಹಿಂದಕ್ಕೆ ಸರಿದಿದ್ದಾರೆ. ಈ ಬಗ್ಗೆ ಆ
ಅಲ್ಲ, ಅಂದ್ರೆ ಬೇರೆ ಬೇರೆ ಕಾರಣಗಳಿಗೆ ಹೇಳಿರ್ಬೋದು, ಯಾಕಂದ್ರೆ ಅದು ಅವರ ವೈಯಕ್ತಿಕ ಅಭಿಪ್ರಾಯಗಳಾಗಿರ್ತದೆ. ಅದು ಸರ್ಕಾರ ಅದ್ರ ಬಗ್ಗೆ ಏನಂತ ಕ್ರಮ ಕೈಗೊಳ್ತದೆ. ನಮ್ಗೆ ಸರ್ಕಾರ ಏನು ಇವರ ನಿಷ್ಠೆ ಪ್ರಾಮಾಣಿಕತೆ ನೋಡಿ ಅವರನ್ನು ಆ ತನಿಖೆಯಲ್ಲಿ ಹಾಕೊಂಡಿದ್ದಾರೆ. ಸರ್ಕಾರ ರಚನೆ ಮಾಡಿದೆ ಆ ತನಿ ತನಿಖಾ ತಂಡವನ್ನ. ಆದ್ರೆ ಅವರಿಗೆ ಬೇರೆ ಬೇರೆ ಕಾರಣಗಳಿಂದ ಬೇ ಅವರು ಬೇರೆ ಹೋಗ್ಬಹುದು. ಆದ್ರೆ ಇಲ್ಲಿ ಇನ್ನೂ ಕೂಡ ತುಂಬಾ ಅಧಿಕಾರಿಗಳಿದ್ದಾರೆ, ನಮ್ಗೇನು ನಂಬಿಕೆ ಇದೆ. ಯಾಕಂದ್ರೆ ಅವ್ರು ಅವ್ರೊಬ್ರಿಂದಾನೇ ಎಲ್ಲವೂ ಆಗ ಆಗತ್ತಂತಲ್ಲ. ಅವ್ರು ಅವ್ರು ಇದ್ದಿದ್ರು ಒಳ್ಳೇದಿತ್ತು, ಅವ್ರು ಇಲ್ಲ ಅಂದ್ರೆ ಬೇರೆ ಅಧಿಕಾರಿಗಳನ್ನ ಹಾಕೊಂಡು ಮಾಡ್ತಾರೆ, ತನಿಖೆಗೇನು ಸಮಸ್ಯೆ ಆಗುದಿಲ್ಲ.
ಅಲ್ಲ, ನೀವು ಪಂಚಾಯತನ್ನ ಒಂದು ರೀತಿಯಲ್ಲಿ ಆರೋಪಿಯ ಸ್ಥಾನದಲ್ಲಿ ಇಟ್ಟು ನೋಡ್ತಾ ಇದ್ದೀರಾ ಪಂಚಾಯತಿಯನ್ನ. ಅವರು ದಾಖಲಾತಿಗಳನ್ನ ತೋರಿಸ್ತಾ ಇದ್ದಾರೆ, ಎಲ್ಲ ಶವವನ್ನ ವಿಲೇವಾರಿ ಮಾಡಿದ್ದಕ್ಕೆ ದಾಖಲ ಹಳೆಯ ದಾಖಲಾತಿಗಳನ್ನ ತೋರಿಸ್ತಾ ಇದ್ದಾರೆ.
ಅಲ್ಲ, ನೀವು ಒಂದು ಕೆಲಸ ಮಾಡಿ, ಪಂಚಾಯತ್ ಪಂಚಾಯತಿಗೆ ಪಂಚಾಯತಿಗೆ ನಾನು ಸವಾಲ್ ಹಾಕ್ತೇನೆ. ನೀವು ನೀವು ಅಲ್ಲಿ ಎಲ್ಲೆಲ್ಲಿ ಎಷ್ಟು ಎಷ್ಟನೇ ಇಸ್ವಿಯಿಂದ ಎಲ್ಲೆಲ್ಲಿ ಹಣವನ್ನು ಹುಗ್ದಿದ್ದೀರಿ ಅನ್ನೋದನ್ನ ನಿಮ್ಮ ದಾಖಲಾತಿ ಇಲ್ಲ, ಈಗಲೇ ರಿಲೀಸ್ ಮಾಡಿ ಅದನ್ನ, ಪ್ರಥಮವಾಗಿ ಅದನ್ನ ರಿಲೀಸ್ ಮಾಡಿ. ಯಾಕೆ ನೀವು ಹೈಡ್ ಮಾಡ್ಕೊಳ್ತೀರಿ?
ಅಲ್ಲ, ಅವರು ತೋರಿಸ್ತಾ ತೋರಿಸ್ತಾ ಇದ್ದಾರಲ್ಲ, ತೋರಿಸ್ತಾ ನಮ್ಮ ಹತ್ರ ಈ ದಾಖಲೆ ಇದೆ.
ರಿಲೀಸ್ ಮಾಡಿ. ತೋರ್ಸಲ್ಲ ಆಯ್ತು, ಫಸ್ಟ್ ತನಿಖಾಧಿಕಾರಿ ತಗೊಂಡೋಗಿ ಕೊಡಿ, ನೋಡುವ. ನಾವೇನು ನೀವು ಅದೇ ನೀವೇ ತಪ್ಪು ಮಾಡಿದ್ರ ಅಂತ ಹೇಳ್ತಾ ಇಲ್ಲ, ಆದ್ರೆ ನೀವು ಪ್ರಕರಣವಾದ ದಿಕ್ಕನ್ನು ಬದಲಾಯಿಸುವಂತ ಹೇಳಿಕೆಯನ್ನು ಕೊಡ್ತಿದ್ದೀರಿ, ಅದು ಕೂಡ ಅನುಮಾನ ಮೂಡಿಸ್ತಾ ಇದೆ ನಿಮ್ಮ ಮೇಲೆ. ನೀವು ಇಂಥ ಸಂದರ್ಭದಲ್ಲಿ ಆ ಹೇಳಿಕೆ ಕೊಟ್ರೆ ಯಾರಿಗಾದ್ರೂ ಕೂಡ ಅನುಮಾನ ಬರುವಂತದ್ದೇ. ಹಾಗಾಗಿ ನಿಮ್ಮನ್ನ ಫಸ್ಟ್ ತನಿಖೆ ಮಾಡಿದ್ರೆ ಎಲ್ಲಾ ಸತ್ಯ ಸತ್ಯತೆ ಹೊರಗೆ ಬರ್ತದೆ. ಆ ನೀವು ಅದನ್ನ ನಿಮ್ಮ ದಾಖಲಾತಿ ಏನಿದೆ ಪೊಲೀಸ್ ತನಿಖಾಧಿಕಾರಿಗಳಿಗೆ ಕೊಡಿ. ನಾವು ಕೂಡ ಇಷ್ಟೊಂದು ಹೆಣಗಳನ್ನು ಹುಗ್ದಿದ್ದೀವಿ, ದಾಖಲಾತಿಯೊಂದಿಗೆ ಹುಗ್ದಿದ್ದೀವಿ ಅಂತ ಆ ದಾಖಲಾತಿಯನ್ನು ಅಲ್ಲಿ ಹಸ್ತಾಂತರ ಮಾಡಿ ಅವ್ರು ತನಿಖೆ ಮಾಡ್ತಾರೆ. ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದನ್ನು ತನಿಖೆ ಮಾಡ್ತಾರೆ.
ಹ್ಮ್ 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 ಈ ಪದೇ ಪದೇ ನಿಮ್ಮ ಕೆಲವು ಹೋರಾಟಗಾರರು ಲೈವ್ ಅಲ್ಲಿ ಬಂದು ಇಂಥ ವಿಚಾರಗಳನ್ನ ಪ್ರಸ್ತುತಪಡಿಸುವಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಅದು ಸೂಕ್ತ ಇದೆಯಾ ಅಂತ?
ಅಲ್ಲ, ಏನಾಗ್ತಿದೆ ಅಂದ್ರೆ ಜನರ ಮನಸ್ಸಲ್ಲಿ ಗೊಂದಲ ಇದೆ, ಕೆಲವರೆಲ್ಲ ದ್ವಂದ್ವ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಜನರಿಗೆ ಅದನ್ನು ರೀಚ್ ಆಗ್ಬೇಕಂತ ಹಲವಾರು ಜನ ಯೂಟ್ಯೂಬರ್ಸ್ ಇರ್ಬೋದು, ಬೇರೆ ಬೇರೆ ಯೂಟ್ಯೂಬರ್ ನಲ್ಲಿ ಹೇಳಿಕೆಯನ್ನು ಕೊಡ್ತಾರೆ. ಅದು ಕೆಲವೊಂದು ತಪ್ಪಾಗುತ್ತೆ, ಕೆಲವೊಂದು ಸರಿ ಆಗುತ್ತೆ. ಆದ್ರೆ ಎಲ್ರೂ ಕೂಡ ಸ್ವಲ್ಪ ಇತಿಮಿತಿಯಲ್ಲಿ ಹೇಳಿಕೆಯನ್ನು ಕೊಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ಮ ಹತ್ರ ಏನೋ ಇದೆ, ನಮ್ಮ ಹತ್ರ ನಮ್ಗೇನೋ ಗೊತ್ತಿದೆ ಅನ್ನೋ ಕಾರಣಕ್ಕೆ ಏನೋ ಮಾತಾಡಕ್ ಹೋಗಿ ಅದೇನೋ ಆಗೋದಲ್ಲ. ಸತ್ಯಾಸತ್ಯತೆ ಏನಿದೆ ಅದನ್ನು ಪ್ರಾಮಾಣಿಕವಾಗಿ ಜನರ ಮುಂದಿಡುವಂತ ಪ್ರಯತ್ನವನ್ನು ಮಾಡುವ. ಬೇರೆಯವರು ಏನು ಇಲ್ಲಿ ಆ ಈ ಇದರ ಕೆಲವು ವಿರೋಧಿಗಳಿದ್ದಾರೆ, ಅವ್ರು ಏನೇನೋ ಹೇಳಿಕೆಗಳನ್ನು ಕೊಡ್ತಾರೆ, ಅದಕ್ಕೆಲ್ಲ ಉತ್ತರ ಕೊಡುವಂತ ಕಾಲವೂ ಇದಲ್ಲ, ಸನ್ನಿವೇಶವೂ ಇದಲ್ಲ. ಮುಂದೆ ಅದು ಏನು ಉತ್ತರ ಕೊಡ್ಬೇಕು ಅದನ್ನ ಮುಂದಿನ ದಿನಗಳಲ್ಲಿ ಕೊಡುವ. ಎಲ್ಲ ಸೇರಿ, ಎಲ್ಲ ಹೋರಾಟಗಾರರು ಸೇರಿ, ಎಲ್ಲಾ ಯೂಟ್ಯೂಬರ್ಸ್ ಸೇರಿ ಏನು ಸೌಜನ್ಯ ಹೋರಾಟದ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿದ್ದಾರೆ ಅವರೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಉತ್ತರ ಕೊಡ್ಲಿಕ್ಕೆ ಅವಕಾಶ ಇದೆ. ಸ್ವಲ್ಪ ಕಾದು ನೋಡುವ ಅಷ್ಟೇ. ಏನಿಲ್ಲ ಅಂದ್ರೆ ಇನ್ನೊಂದು ನಾನು ಅವತ್ತು ಕೂಡ ಹೇಳಿದ್ದೀನಿ, ಪದೇ ಪದೇ ಹೇಳ್ತೀನಿ, ಎರಡ್ ಸಾವಿರದ ಇಪ್ಪತ್ತೈದರ ಎಂಡ್ ಆಗೋದ್ರ ಒಳಗಡೆ ಏನ್ ಆರೋಪಿಗಳಿದ್ದಾರೆ ಜೈಲಲ್ಲಿ ಇರ್ತಾರೆ, ಆವಾಗ ಉತ್ತರ ಕೊಡೋಕ್ ಸ್ಟಾರ್ಟ್ ಮಾಡುವ.
ಆವಾಗ ಉತ್ತರ ಕೊಡೋ ಸ್ಟಾರ್ಟ್ ಮಾಡುವ. ಅಷ್ಟೊತ್ತವರೆಗೂ ಕೂಡ ಸ್ವಲ್ಪ ತಾಳ್ಮೆಯಿಂದ ವರ್ತಿಸುವ, ತಾಳ್ಮೆಯಿಂದ ಇರುವ ಎಲ್ಲರೂ ಕೂಡ. ಯಾಕಂದ್ರೆ ತನಿಖೆಯ ದಿಕ್ಕನ್ನ ಬದಲಾಯಿಸ್ಲಿಕ್ಕೆ ಅಥವಾ ಇಲ್ಲಿ ಏನೋ ಒಂದು ಆ ಸಮಸ್ಯೆ ಆಗ್ತಿದೆ ಅನ್ನೋದು ತೋರ್ಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅಂದ್ರೆ ಬೇಕ್ ಬೇಕಂತಾನೆ ಆ ಗಲಾಟೆಯ ಸಂದರ್ಭವನ್ನು ರೆಡಿ ಮಾಡ್ತಿದ್ದಾರೆ, ಬೇಕ್ ಬೇಕಂತಾನೆ ಬೇರೆ ಬೇರೆ ಹೇಳಿಕೆಯನ್ನು ಕೊಟ್ಟು ಜನರನ್ನು ರೊಚ್ಚಿಗೇಳಿಸುವಂತ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ತನಿಖೆಯ ದಿಕ್ಕು ಬದಲಾಗ್ಲಿ, ಎಲ್ಲ ಮತ್ತೆ ಗಲಾಟೆ ಆದ್ರೆ ತನಿಖೆಯ ದಿಕ್ಕು ಬದಲಾಗ್ತದಲ್ಲ, ಆ ಕಾರಣಕ್ಕೆ ನೋಡ್ತಾ ಇದ್ದಾರೆ. ಅದು ಯಾವುದು ನಡೆಯುವುದಿಲ್ಲ. ಎಲ್ಲಾ ಹೋರಾಟಗಾರರು ಕೂಡ ತಾಳ್ಮೆಯಿಂದ ಇದ್ದಾರೆ.
ಹ್ಮ್ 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 ಸರಿ, ಈಗ ಪಂಚಾಯತ್ನ ಅಧಿಕಾರಿಗಳಿಗಿರ್ಬೋದು ಅಥವಾ ಅಲ್ಲಿನ ರಾಜಕಾರಣಿ, ಪಂಚಾಯತ್ಗೆ ಸಂಬಂಧಪಟ್ಟ ರಾಜಕಾರಣಿಗಳಿಗೆ ನೀವೇನ್ ಹೇಳಕ್ ಬಯಸ್ತೀರಾ?
ನಿಮ್ಗೆ ಅಷ್ಟೊಂದು ಅಲ್ಲಿ ಆದಂತ ಸಾವಿನ ಬಗ್ಗೆ ಕನಿಕರ ಇದ್ರೆ ಅದು ಯಾರು ಯಾರು ಅಲ್ಲಿ ಸತ್ತಿದ್ದಾರೆ ಅನ್ನೋದನ್ನ ನೀವು ಈಗ ಈಗ್ಲೂ ಕೂಡ ನಿಮ್ಗೆ ಅವಕಾಶ ಇದೆ. ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಿ ಹುಡುಕಿ ಅವರ ಒಂದು ಹೆಣವನ್ನು ಅಥವಾ ಅವರ ಒಂದು ಏನು ಮೂಳೆ ಅದು ಸಿಗ್ತದಲ್ಲ, ಅವ್ರಿಗೆ ಸದ್ಗತಿಗಾಗಿ ಅದು ತಗೊಂಡೋಗಿ ಕೊಡುವಂತ ಕೆಲಸ ಮಾಡಿ ಫಸ್ಟ್.
ಕಳೆಬರ
ಅದನ್ನ ಬಿಟ್ಕೊಂಡು ಸುಳ್ಳು ಮಾಹಿತಿಯನ್ನ ಕೊಡ್ಬೇಡಿ ಮತ್ತು ದ್ವಂದ್ವ ಹೇಳಿಕೆಯನ್ನು ಕೊಡ್ಬೇಡಿ ನೀವು. ಇಂಥ ಸಂದರ್ಭದಲ್ಲಿ ಅದು ತನಿಖೆಯ ಮೇಲೆ ಪ್ರಭಾವ ಬೀರ್ತದೆ ನೀವು ಕೊಡುವಂತ ಹೇಳಿಕೆ. ಅದು ಸತ್ಯಾಸತ್ಯತೆ ಇದ್ರೆ ಅದನ್ನ ತನಿಖಾಧಿಕಾರಿಗೆ ಕೊಡಿ. ನೀವ್ಯಾಕೆ ಹೇಳಿಕೆಯನ್ನು ಕೊಡ್ಬೇಕಿತ್ತು? ನೀವ್ಯಾಕೆ ಅರ್ಧಂಬರ್ಧ ಹೇಳಿಕೆಯನ್ನು ಕೊಡ್ಬೇಕಿತ್ತು? ಸತ್ಯಾಸತ್ಯತೆ ಇದ್ರೆ ಆಯ್ತು, ಈಗ ಇನ್ನೂ ಅವಕಾಶ ಇದೆಯಲ್ಲ, ಪತ್ರಿಕೆ ಮುಂದೆ ಅದ ಪ್ರೆಸ್ ಮೀಟ್ ಕರೆದು ಅದನ್ನ ರಿಲೀಸ್ ಮಾಡಿ ಅಲ್ಲ ನೀವು. ಯಾಕೆ ಮಾಹಿತಿ ಯಾಕೆ ತಗೊಳ್ಬೇಕು?
ಅಲ್ಲಲ್ಲ ಅಲ್ಲ, ನಿಮ್ಗೆ ನೀವ್ ಹೇಳ್ತಾ ಇರೋದು ಇವ್ರಿಗೆ ಯಾಕಷ್ಟು ಆತುರ ಅಂತ, ಗಡಿಬಿಡಿಯಲ್ಲಿ ಬಂದು ಹೇಳುವಂಥದ್ದು ಇವ್ರಿಗೆ ಯಾಕಷ್ಟು ಆತುರ?
ಹೌದು, ಇವ್ರಿಗೆ ಯಾಕೆ ಪಂಚಾಯತಿ ಅಲ್ಲ, ಪಂಚಾಯತಿ ಏನೋ ಮೊನ್ನೆ ಹೇಳಿತ್ ನೋಡಿದೀನಿ, ಅಯ್ಯೋ ಧರ್ಮಸ್ಥಳ ಹೆಸರು ಹಾಳಾಗ್ತಾ ಇದೆ, ಧರ್ಮಸ್ಥಳದ ಹೆಸರು ಹಾಳಾಗ್ತಿದೆ. ನಿಮ್ಗೆ ಗೊತ್ತಿಲ್ವಾ, ಎಂಬತ್ ಮೂರರಲ್ಲಿ ವಿಧಾನಸೌಧದಲ್ಲೂ ಕೂಡ ನಿಮ್ಮ ಧರ್ಮಸ್ಥಳದ ವಿಷಯ ಚರ್ಚೆ ಆಗಿತ್ತು. ಆವಾಗಿಂದ ಇವತ್ತಿನವರೆಗೆ ನಿರಂತರವಾಗಿ ಅದೆಷ್ಟೋ ಪತ್ರಿಕೆಯಲ್ಲಿ, ಅದೆಷ್ಟೋ ಬಾರಿ ಮಾಧ್ಯಮಗಳಲ್ಲಿ, ಅದೆಷ್ಟೋ ಯೂಟ್ಯೂಬ್ಗಳಲ್ಲಿ ಧರ್ಮಸ್ಥಳದ ಹೆಸರು ಪ್ರಸ್ತಾಪ ಆಗಿತ್ತು, ಬೇರೆ ಬೇರೆ ವಿಚಾರಗಳಿಗೆ, ಬೇರೆ ಬೇರೆ ಕಾರಣಗಳಿಗೆ. ಆವಾಗ ನಿಮ್ಗೆ ಅನ್ಸ್ಲಿಲ್ವಾ ಧರ್ಮಸ್ಥಳದ ಹೆಸರು ಹಾಳಾಗ್ತಿದೆ, ಅದನ್ನ ಹೇಳ್ಬಾರ್ದು, ಆ ರೀತಿ ತಪ್ಪಾಗತ್ತೆ ಅನ್ನೋದು ಅನ್ಸ್ಲಿಲ್ವಾ? ಈಗ ಮಾತ್ರ ನಿಮ್ಗೆ ಅದು ಧರ್ಮಸ್ಥಳದ ಹೆಸರು ಹಾಳಾಗುತ್ತೆ ಅನ್ನುವಂತ ಯೋಚನೆ ಬಂತ? ಹಾಗಾದ್ರೆ ಅಲ್ಲಿ ಅಲ್ಲಿ ಆಗಿರುವಂತ ಕೊಲೆ, ಅತ್ಯಾಚಾರ, ಆತ್ಮಹತ್ಯೆಗಳ ಪ್ರಕರಣಗಳು ಹಲವಾರು ಇದೆಯಲ್ಲ, ಆ ಅದನ್ನ ತಡಿಬೇಕಂತ ನಿಮ್ಗೆ ಗ್ರಾಮ ಪಂಚಾಯತಿಗೆ ಅನ್ಸ್ಲಿಲ್ವಾ? ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಆಗ್ತಾ ಇದೆ, ಪತ್ರ ಬರಿಬೇಕಿತ್ತು ರಾಜ್ಯ ಸರ್ಕಾರಕ್ಕೋ ಅಥವಾ ಸಂಬಂಧಪಟ್ಟ ಇಲಾಖೆಗೋ ಪತ್ರ ಬರಿಬೇಕಿತ್ತು ನೀವು. ನೋಡಿ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಷ್ಟೊಂದು ಹೆಣಗಳು ಸಿಗ್ತಾ ಇದೆ, ಇದಕ್ಕೆ ಏನಂತ ನೀವು ತನಿಖೆ ಮಾಡಿ ಅಂತ ಬರಿಬಹುದಿತ್ತಲ್ಲ ಅವಾಗ. ಈಗ ಯಾಕೆ ಖಾಲಿ ಹೇಳಿಕೆಯನ್ನು ಮಾತ್ರ ಕೊಡ್ತಿದ್ದೀರಿ? ಅಂದ್ರೆ ಇದ್ರ ಅರ್ಥ ಏನ್ ಕೇಳಿದ್ರೆ, ನೀವು ಏನ್ ಆರೋಪಿಗಳಿದ್ದಾರೆ, ಪ್ರಭಾವಿಗಳಿಗಿದ್ದಾರೆ, ಅವರಿಗೆ ಸಹಾಯ ಮಾಡುವಂತ ಕೆಲಸ ಮಾಡ್ತಿದ್ದೀರಿ ಅಂತ ಹೇಳ್ತಾ ಇದ್ದೇನೆ ನಾನು. ನೀವು ಅವರಿಗೆ ಸಹಾಯ ಮಾಡ್ಲಿಕ್ಕಾಗಿ ಈ ತರ ದ್ವಂದ್ವ ಹೇಳಿಕೆಯನ್ನು ಕೊಡ್ತಿದ್ದೀರಿ, ದ್ವಂದ್ವ ನಿಲುವನ್ನು ನೀವು ತಾಳಿದ್ದೀರಿ.
ಇದು ಇದು ನಿಮ್ಮನ್ನು ಬಿಡಲ್ಲ, ಖಂಡಿತವಾಗಿ ಹೇಳ್ತೀವಿ. ಈ ಪಾಪ ನಿಮ್ಮನ್ನು ಬಿಡಲ್ಲ, ನಿಮ್ಗೂ ಕೂಡ ತಟ್ ತಟ್ಕೊಳ್ತದೆ. ಸೌಜನ್ಯ ವಿಷಯದಲ್ಲಿ ಅಥವಾ ಅಲ್ಲಿ ಸತ್ತಂತ ಹಲವಾರು ಹೆಣ್ಮಕ್ಳ ವಿಷಯದಲ್ಲಿ ಹೋದಂತ ಎಲ್ರಿಗೂ ಕೂಡ ಏನೇನ್ ಆಗಿದೆ ಅಂದ್ರೆ ನೀವು ನೋಡ್ತಾ ಇದ್ದೀರಿ. ಅವ್ರ ವಿರುದ್ಧ ಹೋದಂತ ಎಲ್ರಿಗೂ ಕೂಡ ನಿಮ್ಗೂ ಕೂಡ ಅದೇ ಆಗುತ್ತೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಓಕೆ ಓಕೆ ಸಾಕಷ್ಟು ಹೇಳಿದ್ದೀರಿ. ಏನೇ ಆಗಲಿ, ಈ ಆರೋಪಿಗಳು ಯಾರಿರಲಿ, ಇಂಥವ್ರು ಅಂತ ಹೇಳ್ತಾ ಇರೋದಲ್ಲ, ಯಾರು ಆರೋಪಿಗಳು ಅವರಿಗೆ ತಕ್ಕ ಶಿಕ್ಷೆ ಕಾನೂನಾತ್ಮಕವಾಗಿ ಆಗಲಿ ಅಂತ ಹೇಳ್ತಾ.
ಆರೋಪಿಗಳಂತ ಹೇಳಿದ್ರೆ ಧರ್ಮಸ್ಥಳ ಗ್ರಾಮದಲ್ಲಿರುವ ಆ ಅಲ್ಲಿ ಆಗಿರುವಂತ ಸಮಸ್ಯೆಗಳನ್ನು ಮಾಡಿರುವಂತ ಆರೋಪಿಗಳು ಪ್ರಭಾವಿಗಳಿದ್ದಾರೆ, ರಾಜಕೀಯವಾಗಿ ಬಲಾಢ್ಯರಿದ್ದಾರೆ, ಹಣವಂತರಿದ್ದಾರೆ ಅನ್ನೋದಂತೂ ಖಂಡಿತ ಸದ್ಯ ಸತ್ಯ. ಅದು ಯಾರಂತ ಆಗ್ಬೇಕಷ್ಟೇ. ಅದು ಯಾರನ್ನೋದು ಮೇಲ್ನೋಟಕ್ಕೆ ಜಗತ್ತಿಗೆ ಗೊತ್ತಿದೆ. ಇನ್ನು ಮುಂದೆ ತನಿಖಾಧಿಕಾರಿಗಳು ಅದನ್ನ ಬಯಲು ಮಾಡಿದ್ರೆ ಸರಿ ಅಷ್ಟೇ. ಅದನ್ನ ನಾವು ಕೇಳ್ಕೊಳ್ತಾ ಇದ್ದೇವೆ.
ಏನೇ ಆಗಲಿ, ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ, ಸತ್ಯಾಸತ್ಯತೆ ಹೊರಗೆ ಬರ್ತದೆ. ಯಾರು ಅಲ್ಲ ಯಾರು ಹೌದು ಅಂತ ತನಿಖೆ ನಂತರ ನಿರ್ಧಾರ ಮಾಡೋಣ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತಾಡಿದ ದಿನೇಶ್ ಗಾಣಿಗ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.